ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಇವತ್ತು ಒಂದು ಅತ್ಯಂತ ಶಕ್ತಿ ಭಕ್ತಿ ಪೂರ್ವಕವಾದಂತಹ ಸ್ಥಳ ಮಹಿಮೆಯ ಬಗ್ಗೆ ಮಾತನಾಡೋದಕ್ಕೆ ಬಂದಿದ್ದೀನಿ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಕೊಂಬಳಿ ಗ್ರಾಮದ ಚೌಕಿ ಮಠದಲ್ಲಿ ಅನೇಕ ಕಾಲಗಳಿಂದ, ಶತ ಶತಮಾನಗಳಿಂದಲೂ ಕೂಡ ಶ್ರೀ ಗಾಡಿ ತಾತನವರ ಪವಾಡಗಳು, ಶಕ್ತಿ, ಬಡವರ ಕಣ್ಣೀರೊರೆಸುವಂತಹ ಕೆಲಸ, ನೊಂದ ಜನರಿಗೆ ಸಾಂತ್ವನವನ್ನ, ಧೈರ್ಯವನ್ನ, ಧ್ವನಿಯನ್ನ ತುಂಬುವಂತಹ ಒಂದು ಕೆಲಸ ತಲ ತಲೆಮಾರುಗಳಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಇದೊಂದು ಭಾವೈಕ್ಯತಾ ಭಾವೈಕ್ಯತಾ ಮಠ. ಭಾವೈಕ್ಯತಾ ಹರಿಕಾರರಾದಂತಹ ಶ್ರೀ ಗಾಡಿ ತಾತನವರು, ಸದ್ಗುರು ಗಾಡಿ ತಾತನವರು ಕಾಲ ಕಾಲಕ್ಕೂ ಕೂಡ ತಮ್ಮ ಮಹಿಮೆಯ ಪ್ರಭಾವವನ್ನು, ಪ್ರಭಾವಳಿಯನ್ನು ಸಾರುತ್ತಲೇ ಬಂದಿದ್ದಾರೆ. ಇಂತಹ ಒಬ್ಬ ಮಹಾಮಹಿಮರ ಒಂದು ಶಿವರಾತ್ರಿಯ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜರುಗಲಿದೆ. ಶ್ರೀ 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 ಮಹಾಮಹಿಮ ಸದ್ಗುರು ಗಾಡಿ ತಾತ ಶಿವಶರಣರ ಉತ್ಸವ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬುಧವಾರ ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಒಂದು ಸದ್ಗುರುವಿನ ಸನ್ನಿಧಿಯಲ್ಲಿ ಕಾರ್ಯಕ್ರಮಗಳು ಜರುಗಲಿವೆ. ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಗಾಡಿ ಅಜ್ಜನವರ ಗದ್ದುಗೆ ಪೂಜೆ ವಿಧಿ ವಿಧಾನಗಳು ಜರುಗುವವು. ಅರಳಿಹಳ್ಳಿ ಗ್ರಾಮದ ಚೌಕಿ ಮಠದವರೆಗೆ, ಅರಳಿಹಳ್ಳಿ ಗ್ರಾಮದಿಂದ ಚೌಕಿ ಮಠದವರೆಗೆ ಭಕ್ತ ಸಮೂಹ ಪಾದಯಾತ್ರೆಯ ಮೂಲಕ ಹಳಿಬಂಡಿ ಭಕ್ತಿಯನ್ನು ಸಲ್ಲಿಸಲಾಗುವುದು. ಸಾಯಂಕಾಲ ನಾಲ್ಕು ಗಂಟೆಗೆ ಪ್ರತಿ ವರ್ಷದ ಪದ್ಧತಿಯಂತೆ ಸದ್ಗುರು ಗಾಡಿತಾತನವರ ಭಾವಚಿತ್ರ ಹಾಗೂ ಜಾಂಡ ಹರಾಜು ಪ್ರಕ್ರಿಯೆ ಕಾರ್ಯಕ್ರಮಗಳು ಜರುಗುವವು. ನಂತರ ಭಜನಾ ಸವಾಲ್ ಪದಗಳು, ಭಜನಾ ಪದಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುವವು. ಅರಳಿಹಳ್ಳಿ ಗ್ರಾಮದ ಭಕ್ತರಿಂದ ಭಕ್ತಿ ಸೇವೆ. ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ಬೆಳಗ್ಗೆ ಆರು ಗಂಟೆಯಿಂದ ಚೌಡೇಶ್ವರಿ ಚೌಡೇಶ್ವರಿ ದೇವಿಗೆ ಮುತ್ತೈದೆಯರಿಂದ ಉಡಿ ತುಂಬುವಂತಹ ಒಂದು ಕಾರ್ಯಕ್ರಮ. ಕೊಂಬಳಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಂದಲೂ ಈ ಒಂದು ಉಡಿ ತುಂಬುವಂತಹ ಕಾರ್ಯಕ್ರಮಗಳು ಜರುಗುತ್ತವೆ. ಅದೇ ರೀತಿಯಾಗಿ ಒಂಬತ್ತು ಗಂಟೆಗೆ ಪತ್ರಿ ಬಸವೇಶ್ವರ ಗದ್ದಿಗೆಗೆ ಸಾವಿರದ ಒಂದು ಬಿಲ್ವರ್ಚನೆ ಹಾಗೂ ಪೂಜಾ ವಿಧಿ ವಿಧಾನಗಳು ಜರುಗಬಹುದು. ಹತ್ತು ಗಂಟೆಗೆ ಹತ್ತು ಗಂಟೆಯಿಂದ ನಿರಂತರವಾಗಿ ಸಾಯಂಕಾಲ ಸಾಯಂಕಾಲದವರೆಗೂ ಕೂಡ ಶ್ರೀ ಸದ್ಗುರು ಗಾಡಿತಾತನವರ ದರ್ಶನ ಹಾಗೂ ಸಮಸ್ತ ಸದ್ಭಕ್ತರು ತಮ್ಮ ಇಚ್ಛಾನುಸಾರವಾಗಿ ದೀಡ ನಮಸ್ಕಾರ, ದೀರ್ಘ ದಂಡ ಸೇವೆಯನ್ನು ಸಲ್ಲಿಸುವರು. ಸಂಜೆ ಸಾಯಂಕಾಲ ಆರು ಗಂಟೆಗೆ ಮಹಾಬೂಬ್ ಸುಬಾನಿ ಶರಣರ ಗದ್ದುಗೆಗೆ ಮಾದಲಿ ಪ್ರಸಾದ ನೈವೇದ್ಯ ಮಾಡಲಾಗುವುದು. ನಂತರ ರಾತ್ರಿ ಎಂಟು ಗಂಟೆಗೆ ಶಾಲಾ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮ. ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಶಿವರಾತ್ರಿಯ ಸಮಾರೋಪ ಸಮಾರಂಭ ಸಾಯಂಕಾಲ ಐದು ಗಂಟೆಗೆ ಜರುಗುವುದು. ಪ್ರಸಾದದ ವ್ಯವಸ್ಥೆಯನ್ನು ನಿರಂತರವಾಗಿ ಮೂರು ದಿನಗಳ ಕಾಲವೂ ಕೂಡ ಇಲ್ಲಿ ಪ್ರಸಾದದ ವ್ಯವಸ್ಥೆಯನ್ನು ನೆರವೇರಿಸಲಾಗುವುದು. ಚೌಡೇಶ್ವರಿ, ಮಾಬುಸುಬಾನಿ ಶರಣರು, ಹನುಮಪ್ಪ ಗದ್ದಿಗೆ, ಪತ್ರಿ ಬಸವೇಶ್ವರ, ಕರಿಯಪ್ಪಜ್ಜನ ಗದ್ದಿಗೆ, ಈ ಎಲ್ಲ ಭಾವೈಕ್ಯತಾ ಒಂದು ಸಂಗಮವಾದಂತಹ ಸದ್ಗುರು ಗಾಡಿತಾತನವರ ಆ ಒಂದು ಸನ್ನಿಧಿಯಲ್ಲಿ ಎಲ್ಲ ಕಾರ್ಯಕ್ರಮಗಳು ಕೂಡ ಜರುಗುವುದು. ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕೂಡ ನಿರಂತರವಾದಂತಹ ಒಂದು ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ನೆರವೇರಿಸಲಾಗುವುದು ಎನ್ನುವಂತಹ ಒಂದು ಮಾಹಿತಿಯನ್ನು ಸದ್ಗುರು ಗಾಡಿತಾತನವರ ಏನು ಒಂದು ಭಕ್ತ ಮಂಡಳಿ ಹಾಗೂ ಸದ್ಗುರು ಗಾಡಿತಾತನವರ ಗಾಡಿತಾತನವರು ಕೂಡ ಈ ಒಂದು ವಿನಂತಿಯನ್ನು ಮಾಡಿಕೊಂಡಿದ್ದಾರೆ ಭಕ್ತಾದಿಗಳಲ್ಲಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಗಾಡಿತಾತನವರ ಗದ್ದುಗೆ ಹಾಗೂ ಕರಿಯಪ್ಪಜ್ಜ, ಪತ್ರಿಬಸವೇಶ್ವರ, ಹನುಮಪ್ಪ, ಚೌಡೇಶ್ವರಿ ಈ ಎಲ್ಲ ಏನು ಒಂದು ಮಹಾನ್ ಮಹಾನ್ ಶರಣರು, ಸಂತರು, ಸೂಫಿಗಳಿದ್ದಾರೆ, ಇವರೆಲ್ಲರ ಒಂದು ಗದ್ದಿಗೆ ಪೂಜೆ ಕಾರ್ಯಕ್ರಮಗಳನ್ನು ನೆರವೇರಿಸುವುದರ ಮೂಲಕ ಭಕ್ತಾದಿಗಳು ಈ ಒಂದು ಶರಣರ, ಸಂತರ, ಸೂಫಿಗಳ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕು ಎನ್ನುವಂತಹ ಒಂದು ವಿನಂತಿಯನ್ನು ಮಾಡಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಕೊಂಬಳಿ ಗ್ರಾಮದ ಸರ್ವ ಭಕ್ತಾದಿಗಳು ಕೂಡ ಶ್ರದ್ಧೆ, ಭಕ್ತಿ, ಸಡಗರ, ಸಂಭ್ರಮದಿಂದ ಎಲ್ಲ ಕಾರ್ಯಕ್ರಮಗಳಲ್ಲಿ ಕೂಡ ಪಾಲ್ಗೊಳ್ಳುವುದರ ಮೂಲಕ ತಮ್ಮ ಭಕ್ತಿಯನ್ನು ಸಮರ್ಪಿಸಲಿದ್ದಾರೆ. ಇಲ್ಲಿ ಹವಾಮಾನ ಸರಿಯಾಗಿದ್ದು ಯಾವುದೇ ತರಹದ ರೋಗ ರುಜಿನಗಳಿರುವುದಿಲ್ಲ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಇರುತ್ತದೆ. ಸರ್ವರಿಗೂ ಕೂಡ ಸ್ವಾಗತ. ಕೊಂಬಳಿ ಗ್ರಾಮಸ್ಥರು, ಸರ್ವ ದೈವಸ್ಥರು, ಹಿರಿಯರು, ಯುವಕರು, ಸುತ್ತಮುತ್ತಲಿನ ಗ್ರಾಮದ ಹಿರಿಯರು, ಯುವಕರು, ಸರ್ವರು ಗ್ರಾಮದ ಭಕ್ತ ಮಂಡಳಿ ಹಾಗೂ ಸರ್ವ ಗ್ರಾಮದ ಸಂಘದ ಆ, ಸಂಸ್ಥೆಗಳಿಂದಲೂ ಕೂಡ ಒಂದು ಆ, ಗೌರವಪೂರ್ವಕವಾದಂತಹ ಸ್ವಾಗತವನ್ನು ಬಯಸಲಾಗಿದೆ. ಸರ್ವರು ಕೂಡ ಪಾಲ್ಗೊಳ್ಳುವುದರ ಮೂಲಕ ಗಾಡಿ ತಾತನವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಲು ವಿನಂತಿಸಿಕೊಳ್ಳಲಾಗಿದೆ. ಸಹ ಬಾಳ್ವೆ, ಸರ್ವ ಸಮುದಾಯಗಳ ಹಿತವನ್ನು ಕಾಪಾಡುವಂತಹ ಒಂದು ಭಾವೈಕ್ಯತಾ ಸಂಗಮ, ಭಾವೈಕ್ಯತೆವಾದಂತಹ ಒಂದು ಸ್ಥಳ ಶ್ರೀ ಸದ್ಗುರು ಗಾಡಿತಾತನವರ ಚೌಕಿಮಠ. ಕೊಂಬಳಿ ಗ್ರಾಮದ ಚೌಕಿ ಮಠದಲ್ಲಿ ಇಂತಹ ಕಾರ್ಯಕ್ರಮಗಳು ಪ್ರತಿ ವರ್ಷವೂ ಕೂಡ ಜರುಗ್ತಾ ಇವೆ. ಈ ವರ್ಷವೂ ಕೂಡ ಭಕ್ತರ ಇಚ್ಛಾರ ಇಚ್ಛಾನುಸಾರವಾಗಿ ಇಂತಹ ಕಾರ್ಯಕ್ರಮಗಳು ಜರುಗ್ತಾ ಇವೆ. ಭಕ್ತಾದಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಕೃಪಾಶೀರ್ವಾದಕ್ಕೆ ಪಾತ್ರರಾಗಲು ವಿನಂತಿಸಿಕೊಳ್ಳಲಾಗಿದೆ.